ನಮಸ್ಕಾರ ಎಲ್ಲರಿಗೂ, welcome to my channel. ನಾನು ಶ್ವೇತಾ. ಹಿಂದಿನ ವಿಡಿಯೋದಲ್ಲಿ ನಾನು Bengaluru to Kashmir flight ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಡೇ 2 ಮತ್ತು 3 ಏನೇನು ಮಾಡಿದ್ವಿ ಅಂತ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. ಡೇ 2 ಅಲ್ಲಿ ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ 10 ಓ ಕ್ಲಾಕ್ಗೆಲ್ಲ ಹೊರಟಿದ್ದು ಮಾತಾ ಖೀರ್ ಭವಾನಿ ಟೆಂಪಲ್ಗೆ. ಕಾಶ್ಮೀರಲ್ಲಿ ಟೆಂಪಲ್ಸ್ಗಳು ತುಂಬ ಕಡಿಮೆನೇ, ಅದರಲ್ಲಿ ಇದೊಂದು ಫೇಮಸ್ ಟೆಂಪಲ್ ಕೂಡ. ಈ ಟೆಂಪಲ್ ಶ್ರೀನಗರಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಈ ಟೆಂಪಲ್ ಕಾಶ್ಮೀರಿ ಪಂಡಿತರ ಕುಲದೇವಿ ಎಂದು ಪೂಜೆ ಮಾಡಲಾಗುತ್ತೆ. ಈ ಹಿಂದೂ ಪವಿತ್ರವಾದ ದೇವಾಲಯ ದುರ್ಗಾದೇವಿ ರೂಪವಾಗಿರುತ್ತೆ. ಈ ದೇವಿಗೆ ಹಾಲು ಮತ್ತು ಅಕ್ಕಿ ಪಾಯಸವನ್ನು ಅರ್ಪಿಸೋದ್ರಿಂದ ಖೀರ್ ಭವಾನಿ ಅಂತ ಹೆಸರು ಬಂದಿದೆಯಂತೆ. ಮತ್ತು ಇಲ್ಲಿನ ವಿಶೇಷತೆ ಅಂದರೆ ದೇವರು ನೀರಿನ ಬುಗ್ಗೆ ಮೇಲಿರೋದ್ರಿಂದ ನೀರಿನ ಬಣ್ಣ ಚೇಂಜ್ ಆಗುತ್ತಂತೆ. ಅದು ಆ ಪ್ರದೇಶದ ಯೋಗಕ್ಷೇಮನ ಸೂಚಿಸುತ್ತೆ ಎಂದು ನಂಬಲಾಗುತ್ತಂತೆ. ಟೆಂಪಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಮನಸ್ಬಾಲ್ ಲೇಕ್ ಕಡೆಗೆ. ಇದು ಶ್ರೀನಗರಿಂದ ಒಂದು 30 ಕಿಲೋಮೀಟ್ರ್ ದೂರದಲ್ಲಿದೆ. ಇದು ತುಂಬಾ ಸುಂದರ ಮತ್ತು ಆಳವಾದ ಸರೋವರ. ಇದು ಪಕ್ಷಿ ವೀಕ್ಷಣೆ ಮತ್ತು ಕಮಲದ ಹೂವುಗಳು, ಉದ್ಯಾನವನಕ್ಕೆ ಹೆಸರುವಾಸಿಯಾಗಿದೆ ಆಗಿರುವಂಥ ಸರೋವರ. ಲೇಕ್ನ ಟೈಮಿಂಗ್ಸ್ 8 to 8 ಆಗಿರುತ್ತೆ. Entry fees 20 rupees per person. ಇಲ್ಲಿ ಬೋಟಿಂಗ್ ಕೂಡ ಎಂಜಾಯ್ ಮಾಡ್ಬೋದು. ನಾವು ಹೋಗಿದ್ದು ಡಿಸೆಂಬರಲ್ಲಿ ಆಗಿರೋದ್ರಿಂದ ಫ್ಲವರ್ಸ್ ಏನೂ ಇರಲಿಲ್ಲ, ಸ್ನೋ ಕೂಡ ಇರಲಿಲ್ಲ. ನೀವು ಕಾಶ್ಮೀರಲ್ಲಿ ಎಲ್ಲೇ ಹೋದರೂ ಕಾಶ್ಮೀರಿ ಡ್ರೆಸ್ನ ಸೆಟ್ ಮಾಡಿರ್ತಾರೆ. ನೀವು ಅದನ್ನು ವೇರ್ ಮಾಡಿ ಫೋಟೋ ತೆಕ್ಕೋಬೋದು, ರೀಲ್ಸ್ ಮಾಡ್ಕೋಬೋದು. ಎಲ್ಲ ಕಡೆಯೂ ಇರುತ್ತೆ ಅದು. ಸೆಕೆಂಡ್ ಡೇ ಇದೆರಡೇ ಪ್ಲೇಸ್ ನಾವು ನೋಡಿದ್ದು. ಆಮೇಲೆ 4 ಓ ಕ್ಲಾಕ್ಕೆಲ್ಲ ವಾಪಸ್ ಬಂದುಬಿಟ್ವಿ ರೂಮ್ಗೆ, ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು. ಕಾಶ್ಮೀರ್ಗೆ ಹೋದರೆ ಆ್ಯಪಲ್ ತಿನ್ನೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಡೇ ಥರ್ಡ್ ನಾವು ಹೊರಟಿದ್ದು ಸೋನ್ಮಾರ್ಗ್ಗೆ. ಇದು ಶ್ರೀನಗರಿಂದ ಒಂದು ಅರೌಂಡ್ 80 ಕಿಲೋಮೀಟ್ರ್ ದೂರದಲ್ಲಿದೆ. ಇದನ್ನು ಮೇಡೋ ಆಫ್ ಗೋಲ್ಡ್ ಅಂತಲೇ ಕರೀತಾರಂತೆ. ಪಕ್ಕದಲ್ಲಿ ಸಿಂಧು ನದಿ ಹರಿತಾ ಇರುತ್ತೆ. ತುಂಬಾ ಸುಂದರವಾಗಿರೋ ಹಿಲ್ ಸ್ಟೇಷನ್ ಇದು. ನೀವು ಸ್ನೋ ಎಂಜಾಯ್ ಮಾಡಬೇಕಂದ್ರೆ ಜಾನ್ವರಿ ಮತ್ತು ಫೆಬ್ರವರಿ ನಿಮಗೆ ಬೆಸ್ಟ್ ಟೈಮ್. ಇಲ್ಲಿ ಹೋಗಬೇಕಾದ್ರೆ ಒಂದು ಉದ್ದ ಟನಲ್ ಕೂಡ ಸಿಗುತ್ತೆ. ಅರೌಂಡ್ 6 to 7 kilometres ಇದೆಯಂತೆ ಈ ಟನಲ್. ನಾವು ಹೋಗಿದ್ದು ಅರ್ಲಿ ಡಿಸೆಂಬರ್, ಆದ್ದರಿಂದ ಸ್ನೋ ಏನೂ ಇರಲಿಲ್ಲ. ಬ್ಯಾಡ್ ಲಕ್, ಸ್ನೋಫಾಲು ಏನೂ ಆಗಿಲ್ಲ. ಚಳಿ ಕೂಡ ಅಷ್ಟೊಂದೇನಿರಲಿಲ್ಲ.
ನಮಗೆ ಕಾರವರು ಸೋನ್ಮಾರ್ಗ್ವರೆಗೂ ಮಾತ್ರ ಬಿಡ್ತಾರೆ. ಅಲ್ಲಿಂದ ಅವರದ್ದೇ ಅಸೋಸಿಯೇಷನ್ ಗ್ರೂಪ್ ಇರುತ್ತೆ. ಅಲ್ಲಿಂದ ಕೆಲವೊಂದು ಪಾಯಿಂಟ್ಸ್ ಇರುತ್ತೆ, ಅಲ್ಲಿಗೆ ನೀವು ಕುದುರೆ ಮೇಲೆ ಬೇಕಾದರೂ ಹೋಗ್ಬೋದು. ಲೈಕ್ ತಾಜಿವಾಸ್ ಗ್ಲಾಶಿಯರ್ ಅಂತ ಇದೆ, ಕೆಲವೊಂದು ಸ್ನೋ ಪಾಯಿಂಟ್ಸ್ ಇದೆ, ಅಲ್ಲಿ ತನಕ ಅವರು ಕುದುರೆ ಮೇಲೆ ಕರ್ಕೊಂಡು ಹೋಗ್ತಾರೆ. 2-3 thousand, 5,000 ಎಲ್ಲ ಹೇಳ್ತಾರೆ. ನಮ್ಮ ಮಗಳು ಚಿಕ್ಕವಳಿರೋದ್ರಿಂದ ನಮಗೆ ಕುದುರೆ ಮೇಲೆ ಹೋಗೋಕ್ಕೆ ಸ್ವಲ್ಪ ಭಯ ಆಯಿತು. ಅದಕ್ಕೆ ನಾವು ಸೆಲೆಕ್ಟ್ ಮಾಡಿದ್ದು ಜೋಜಿಲಾ ಪಾಸ್ ಅಂತ. ಅಲ್ಲಿ ಟ್ಯಾಕ್ಸಿ ಇರುತ್ತೆ ಅವ್ರದ್ದು, ಅದ್ರ ಮೇಲೆ ಹೋಗಬೇಕಾಗತ್ತೆ. ಇದು ಶ್ರೀನಗರ್ ಮತ್ತು ಲೇಹ್ ಹೈವೇಲಿ ಬರುತ್ತೆ. One of the most dangerous road. ಇದು ಸೋನ್ಮಾರ್ಗಿಂದ ಅರೌಂಡ್ 25 ಕಿಲೋಮೀಟರ್ ದೂರದಲ್ಲಿದೆ. ಟ್ಯಾಕ್ಸಿ ಚಾರ್ಜಸ್ 8 to 10,000 ಕೇಳ್ತಾರೆ. ತುಂಬಾ ಬ್ಯೂಟಿಫುಲ್ ರೋಡ್, ಅಷ್ಟೇ ಡೇಂಜರ್ ಕೂಡ. ಹಾಗೆ ಎಂಜಾಯ್ ಮಾಡ್ಕೊಂಡು ನಾವು ಬಂದು ತಲುಪಿದ್ದು ಝೋಜಿಲಾ ವಾರ್ ಮೆಮೋರಿಯಲ್. 1947ರಲ್ಲಿ ವಾರಲ್ಲಿ ಭಾರತೀಯರು ತುಂಬ ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರ ಧೈರ್ಯ ತ್ಯಾಗದ ಸ್ಮಾರಕ ಇದಾಗಿದೆ. ಇಲ್ಲಿ ನಿಮಗೆ ರೀಲ್ಸ್ ಮಾಡೋರು ತುಂಬ ಜನ ಸಿಗ್ತಾರೆ. ಪರ್ ರೀಲ್ಸ್ 250, 300 ಚಾರ್ಜ್ ಮಾಡ್ತಾರೆ. ನಾವು ಕೂಡ ಒಂದು ಎರಡು ಮೂರು ರೀಲ್ಸ್ ಮಾಡ್ಕೊಂಡ್ವಿ. ಹಾಂ, ಇನ್ನೊಂದು ವಿಷಯ, ಶ್ರೀನಗರಿಂದ ನಾವು ಬುಕ್ ಮಾಡಿದ್ದು ಪ್ಯಾಕೇಜಲ್ಲಿ ಶೈನಿಂಗ್ ಸ್ಟಾರ್ ಅಂತ. ಪ್ಯಾಕೇಜ್ ಪ್ರೈಸ್ ಅರೌಂಡ್ 30,000 ತ್ರೀ ಮೆಂಬರ್ಸ್ಗೆ. ಅದರಲ್ಲೆಲ್ಲ sight seeing, hotel charges, breakfast, dinner ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ರಿವ್ಯೂ ಹೇಳಬೇಕಂದ್ರೆ that is not so good and also not so bad. ಏರ್ಪೋರ್ಟಿಂದ pickup ಮಾಡಿಕೊಂಡು ಲಾಸ್ಟ್ ಡೇ ಏರ್ಪೋರ್ಟ್ವರೆಗೂ ಡ್ರಾಪ್ ಮಾಡೋವರೆಗೂ ಇರುತ್ತೆ. ಸೊ ಸೋನ್ಮಾರ್ಗ್ನ ನೋಡಿಕೊಂಡು ಡೇ 3ನ ಎಂಡ್ ಮಾಡಿದ್ವಿ. Next video day 4. Thanks for watching. Video ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.